ಅಲ್ಲ, ಅವ್ವ ಯಾಕೆ ಇಷ್ಟೊತ್ತನೇ ಮಕ್ಕೊಂಡಾಳ? ಅವ್ವ ಯಾವತ್ತೂ ಮಕ್ಕೊಳಕ್ಕೆಲ್ಲ. ಅವ್ವ, ಯಾವ ಚಾ ಕುಡಿಯಲ್ವೇ? ಈಕೆ ಯಾಕೆ ಇಷ್ಟು? ಹಾ, ಏನಿದು? ಅವನ್ ಬಾಯಿಂದ ರಕ್ತ ಬರ್ತೈತಲ್ಲ, ಏನಾಗೈತಿ? ಅವ್ವ, ಅವ್ವ, ಹೇಳ್ಬೆ. ಯವ್ವ, ಯವ್ವ, ಹೇಳ್ಬೆ.
ಗಿರ್ಜಕ್ಕ, ಏನಾತ್ವ? ಹಂಗ್ಯಾಕವ್ವ ನಿಮ್ಸತಿ ಮಕ್ಕೊಂಡ ಅನ್ನೋ ಮಕ್ಕಳು ಬಿಡು.
ಎಲ್ಲ ಬಾಯಿನ ಒಂದ್ ಸ್ವಲ್ಪ.
ಏನಾತ್ವ?
ಎಲ್ಲ ನೋಡಿಲಿ, ಅವನ ಬಾಯಲ್ಲಿಂದ ರಕ್ತ ಬರ್ತೈತೆ ನೋಡಲ್ಲ.
ಸರಿ ಇಲ್ಲಿ ತಂಗಿ, ಸರಿ ಇಲ್ಲಿ. ಹೌದಲ್ಲ ತಂಗಿ? ಯವ್ವ, ಯವ್ವೇ, ಹೇಳ್ಬೆ. ಯವ್ವ, ಯವ್ವ, ಅಯ್ಯೋ ಅವ್ವ ಯಾಕೋ ಹೇಳ್ತಾನೆ ಇಲ್ಲಲ್ಲ. ನೀಲಾ, ನೀಲಾ.
ಏನ್ರಿ?
ಇಲ್ಲ, ಇಲ್ಲಿ ನೋಡ್ತಾರೆ ಅವನ್ನ.
ಏನಾಯ್ತು? ಯಾಕೆ ಹಿಂಗ್ ಶಾಕ್ ಆಗಿದ್ದೀರಿ? ನಿಮ್ಮನ್ನ ನೋಡಿದ್ರೆ ಇಷ್ಟ ಅನ್ಸುತ್ತಾ ಇದ್ದೀರಂದ್ರೆ ಸರಿ ರೀ. ಅಯ್ಯೋ, ಅತ್ತೆ ಬಾಯಿಂದ ರಕ್ತ ಬರ್ತಾ ಇದೆಯಲ್ಲ ರೀ. ರೀ, ಡಾಕ್ಟರ್ ಫೋನ್ ಮಾಡ್ರಿ, ಡಾಕ್ಟರ್ ಫೋನ್ ಮಾಡಿ.
ಹಾಂ ಹಾಂ, ನಾನು ಹೋಗಿ ತಿಮ್ಮಣ್ಣ ಡಾಕ್ಟರ್ನ ಕರ್ಕೊಂಡ್ ಬರ್ತೇನೆ ಇರು.
ಏನಿದು ಗಿರ್ಜಾ, ಅತ್ತೆಗೆ ಏನಾಯ್ತು? ಅತ್ತೆ ಬಾಯಿಂದ ಯಾಕೆ ರಕ್ತ ಬರ್ತಾ ಇದೆ? ಅಲ್ಲ, ನೋಡಿದ್ರೆ ಆರಾಮ್ ಮಲ್ಕೊಂಡಾರ ಅಂತ ಅನ್ಸತ್ತತಿ. ಗಿರ್ಜಾ, ಒಂದ್ ಬಟ್ಟೆ ತಗೊಂಬಂದು ಒರೆಸ್ಬಿಡೋಣ, ಅವ್ರಿಗೆ ಎಚ್ಚರ ಆದ್ರ ಗಾಬರಿ ಆಕ್ಕಾರ. ನೀಲ, ತರ್ತೀನಿ ಇರು. ಈ ಬಟ್ಟೆಲಿ ಒರೆಸ್ಬಿಡ್ತೀನಿ. ಯಾಕೆ ಹಿಂಗಾಯ್ತಪ್ಪ ಪುಣ್ಯಾತ್ಮ ಅತ್ತೆಗೆ? ಏನಾಯ್ತು? ಆರಾಮ ಇದ್ರಲ್ಲ. ಎಲ್ಲ ಗ್ರಹಚಾರಗಳು ಒಮ್ಮೆ ಬಂದ್ ಬಡ್ಕೊಂಡಂಗ ಆಗವ್. ಏನಾಯ್ತೋ ಏನೋ ನಮ್ಮ ಅವ್ವನ್ಗೆ. ಇರಕ್ಕೆ ನಮ್ಮವ್ವ ಅಂತ ಒಬ್ಬಾಕೆ ಇದ್ಲು, ಅಪ್ಪನೂ ಇಲ್ಲ, ಯಾರು ಇಲ್ಲ. ಇನ್ನ ನಮ್ಮ ಅವ್ವನ್ಗೆ ಏನಾದ್ರೂ ಆದ್ರೆ ನಾ ಹೆಂಗ್ ಬದುಕ್ಲಿ ನೀಲ? ಏ ಹುಚ್ಚಿ, ಹಂಗ ಮಾತಾಡ್ಬೇಡ, ಏನಾಗಲ್ಲ. ಈಗ ಅವರೇ ನಂಗೆ ತಾಯಿ ಇದ್ದಂಗ. ಒರ್ಸಿ ಅದೆಲ್ಲ ತೆಗೆದು ಬಿಡ್ತೀನಿ. ಎಲ್ಲ ಹೋಯ್ತು. ಯಾರು ಬಿ ಇಲ್ಲೇ ಇಟ್ಬಿಡ್ತೀನಿ, ಮತ್ತೆ ಬಂದ್ರೆ ವರ್ಷಕ್ಕೆ ಬರುತ್ತೆ. ನನಗರ ದೇವರು ಪೆಟ್ಟ ಮೇಲೆ ಪೆಟ್ಟು, ಪೆಟ್ಟು ಮೇಲೆ ಪೆಟ್ಟು ಕೊಡ್ತಾ ಇದ್ದಾನೆ ಗಿರ್ಜಾ. ಸಾಕಾಗಿ ಹೋಗಿದೆ. ಅಲ್ಲಿ ತಾಯಿನ ಕಳ್ಕೊಂಡೆ, ತಾಯಿನ ಕಳ್ಕೊಂಡು ಎಲ್ಲ ಮುಗೀತು ಅನ್ನೋಷ್ಟರಲ್ಲಿ ತಂದೆನ ಕಳ್ಕೊಂಡೆ, ತಂದೆನ ಕಳ್ಕೊಂಡು ಎಲ್ಲ ಮುಗೀತು ಅನ್ನೋಷ್ಟರಲ್ಲಿ ಅಣ್ಣನ್ಗೆ ಹುಷಾರಿರ್ಲಿಲ್ಲ. ಕಷ್ಟ ಮೇಲೆ ಕಷ್ಟ, ಕಷ್ಟ ಮೇಲೆ ಕಷ್ಟ ಎಲ್ಲ ನನಗೆ ಕೊಡ್ತಾ ಇದ್ದಾನ ದೇವರು. ಈಗ ಅತ್ತೆಗೆ ಏನು ಮಾಡಲಿ ನಾನು? ಮೊನ್ನೆನೇ ನಮ್ಮ ಅಣ್ಣಂಗೆ ಹುಷಾರಿಲ್ಲ ಅಂತ ಹೋಗಿ ಬಂದಿದ್ದೀನಿ. ಈಗ ಮನೆಯಲ್ಲಿ ಇನ್ನೊಂದು ರಂಪಾಯನ ಮಾಡ್ಕೊಂಡು ಕೂತಿದ್ದಾನೆ. ಇಲ್ಲಿ ನೋಡಿದ್ರೆ ಈಗ ಹಿಂಗಾಯ್ತು. ರಂಪಾಯನ ಏನು? ಏನು ರಂಪಾಯನ? ಅಯ್ಯೋ ದೇವ್ರಿ, ಟೆನ್ಷನ್ ಒಳಗೆ ಬಾಯ್ ಬಿಟ್ಬಿಟ್ನಾ ಏನು? ಏನಿಲ್ಲ ಗಿರ್ಜಾ, ಅದು ಏನೂ ಇಲ್ಲ. ಏನು ಟೆನ್ಷನ್ ಅಂದ್ರೆ ಹುಷಾರಿಲ್ವಲ್ಲ, ಹೋಗಿ ಹೊಲದಾಗ ನೀರಾಗ ಕೆಲಸ ಮಾಡ್ಬಿಟ್ಟಾನು, ಫುಲ್ಲು ಜ್ವರ ನೆತ್ತಿಗೆ ಏರ್ಬಿಟ್ಟಿದ್ದು ಅಂತ. ಅದೇ ರಂಪಾಟ ಮನೇಲಿ, ಇನ್ನೇನಿಲ್ಲ. ಹೌದಾ? ಆದರೂ ದೇವರು ಕಷ್ಟ ಕೊಡಕತ್ರ ಭಾಳ ಸಾಲ್ ಸಾಲಾಗಿ ಸಾಲ್ ಸಾಲಾಗಿ ಕಷ್ಟ ಕೊಟ್ಟು ಕೊಡ್ತಾನೆ, ಕೊಟ್ಟು ಕೊಡ್ತಾನಿಲ್ಲ. ಹೌದು ಗಿರ್ಜಾ, ಏನು ಮಾಡ್ಬೇಕಂತ ತಿಳಿಯಲ್ಲ. ಇವ್ರು ನೋಡ್ರಿ ಡಾಕ್ಟರ್ನ ಕರ್ಕೊಂಬರ್ತೀನಿ ಅಂತ ಅತ್ತೆ ಹೋಗ್ಬಿಟ್ರಪ್ಪ.
ಬರ್ರಿ ಬರ್ರಿ ಡಾಕ್ಟ್ರ್, ಬರ್ರಿ ಒಳಗೆ. ಹ್ಞೂ ನಡಿಪ್ಪ, ಪೇಷಂಟ್ ಎಲ್ಲೈತಿ? ಇಲ್ಲೇ ಬರ್ರಿ ಡಾಕ್ಟ್ರ್. ಯಾಕೋ ಮಲ್ಕೊಂಡಕ್ಕೆ ನಮ್ಮವ್ವ ಬಾಯಿಂದ ರಕ್ತ ಸೋರ್ತೈತ್ರಿ. ಹ್ಞೂ ಸರಿಪ್ಪ, ನಾನು ನೋಡ್ತೇನೆ. ಹ್ಞೂ.
ಭಾಳ ಸೀರಿಯಸ್ ಐತಿ. ಅಲ್ಲ, ಪಲ್ಸ್ ರೇಟ್ ಅದು ಇಷ್ಟೊಂದು ಕಮ್ಮಿ ಆಗೈತಿ, ಮೈ ಎಲ್ಲ ತಣ್ಣಗಾಗೈತಿ. ಮನೇಲಿರೋರು ಇಷ್ಟು ಜನ ಇದ್ದೀರಿ, ಏನು ಹುಚ್ಚರ ಏನು ನೀವು? ಒಂಚೂರು ಏನು ಖಬರ್ ಇಲ್ದ ನಾನು ಈಗ ಕರಿಯಾಕೆ ಬಂದಿದ್ದೀರಲ್ಲ. ನಡ್ರಿ, ಮೊದಲು ಹಾಸ್ಪಿಟ್ಲಿಗೆ ಕರ್ಕೊಂಡು ನಡ್ರಿ ಅಮ್ಮನ. ಡಾಕ್ಟರ್, ಇದ್ದಕ್ಕಿದ್ದಂಗೆ ನಮ್ಮ ಮಗು ಏನಾಯಿತು? ಹರಿಯಾಗರ ಆರಾಮ ಉಂಡು ತಿಂದು ಎಲ್ಲ ಅದಾರ, ಏನೂ ಇರಕ್ಕಿಲ್ಲ. ಈಗ ಮಧ್ಯಾಹ್ನ ಹುಡುಗನ ಜೊತೆ ಆಟ ಆಡಿ ಎಲ್ಲ ಮಾಡಿದ್ದಾರೆ. ಹುಡುಗರ ಜೊತೆ ನನ್ನ ತಂಗಿ ಮಗಳಿದ್ಲು, ಆಕೆ ಜೊತೆ ಆಟ ಆಡಿಲ್ಲ. ಆ ಹುಡುಗಿನೂ ಮಲ್ಕೊಂತು, ನಾನು ಮಕ್ಕೋತೀನಿ ಅಂತ ನಮ್ಮ ಅವ್ವನೂ ಮಕ್ಕೊಂಡ್ರು. ನಾನು ಹೊಲ ಕಡೆ ಹೋಗಿದ್ನಿ. ಈಗ ಮನೆಗೆ ಬರ್ತಾ ಇದ್ದೀನಿ, ಸಂಜೆ ಆಗೈತೆ ಅಂತ ಹೇಳಿ ಚಾ ಕುಡಿಬೇಕಂತ ಹೇಳಿ. ಅಷ್ಟೊತ್ತಿಗೆ ನಮ್ಮ ತಂಗಿ ಬಾಯಿ ಬಾಯಿ ಮಾಡತ್ತಿಲ್ಲ. ಏನಾಯ್ತು ಅಂತ ನೋಡ್ತೀನಿ, ಹಿಂಗಾಗೈತಿ ನಮ್ಮ ಅವ್ಗ. ಗೊತ್ತೇ ಇಲ್ಲ, ಎಲ್ಲ ಉಂಡು ತಿಂದು ಮಕ್ಕೊಂಡಿದ್ದಷ್ಟ. ಅದ ಏನಾದರೂ ಇರ್ಲಿಗ, ನಾ ಎಲ್ಲ ಚೆಕ್ ಮಾಡಿದ್ದೀನಿ, ಇಲ್ಲಿ ಏನು ಗೊತ್ತಾಗಲ್ಲಪ್ಪ. ಭಾಳ ಇದು ಅನ್ಸತ್ತೈತಿ, ಎಮರ್ಜೆನ್ಸಿ. ಲಘು ಒಂದು ಸ್ವಲ್ಪ ಇದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ಬಿಡ್ರಿ ನೀವು. ನಾನು ಎಲ್ಲ ಆ್ಯಂಬುಲೆನ್ಸು ಫೋನ್ ಮಾಡಿರ್ತೇನೆ, ಬರ್ತೈತಿ ಈಗ ಬಾಗಿಲ್ಕ, ಕರ್ಕೊಂಬಂದ್ಬಿಡ್ರಿ ಹಾಸ್ಪಿಟ್ಲಿಗೆ.
ಹಾಂ ಹಾಂ ಸರಿ ಡಾಕ್ಟ್ರ್, ಈ ಸದ್ಯ ಕರ್ಕೊಂಬಂದೇ ಬಿಡ್ತೀವಿ.
ಹ್ಞೂ, ಲಘು ಕರ್ಕೊಂಬಂದ್ರಿ ಚಲೋ ಮತ್ತೆ, ಇಲ್ಲ ಅಂದ್ರೆ ಜೀವಕ್ಕೆ ಅಪಾಯ ಐತೆ. ಅಯ್ಯೋ ಇಲ್ಲ ಡಾಕ್ಟ್ರ್, ಲಘು ಆ್ಯಂಬುಲೆನ್ಸ್ ಫೋನ್ ಮಾಡಿ, ನಮ್ಮ ಕಡೆ ಕಾರು ಇಲ್ಲ ಏನೂ ಇಲ್ಲ, ಲಘು ಕರ್ಕೊಂಬರ್ರಿ. ಹ್ಞೂ ಹ್ಞೂ ನಾ ಹೊರಗೆ ಹೋಗೋಷ್ಟ್ರಲ್ಲಿ ಬಂದೇ ಬರ್ತೈತಿ, ನಾ ಹೋಗ್ತೇನೆ, ಬರ್ತೈತಿ, ಕರ್ಕೊಂಡು ಬಂದ್ಬಿಡಿ. ಯವ್ವ ಏನಾಯ್ತು ಬೇ ನಿನಗೆ? ಆರಾಮ ಇದ್ದಿಲ್ಲ ಯವ್ವ, ಏನಾಯ್ತು ಬೇ ಅಂತದು? ಯವ್ವ ಕಣ್ಬಿಡು ಯವ್ವ.
ಅಣ್ಣ, ಅವಾಗ ಏನಾಯ್ತು ಅಣ್ಣ? ನೋಡ್ಕೊ ಅಣ್ಣ, ದವಾಖಾನೆ ಲಘು ಕರ್ಕೊಂಡು ನಡಿ. ನನ್ನ ಮೊಮ್ಮಗಳು ಹೋಗಿ ಒಂದು ವಾರ ಆಗಕ್ಕೆ ಬಂತು. ಇಲ್ಲೇ ಹೋಗಿ ಬರ್ತಾನೆ ಅಂದಾಕಿ ಮತ್ತೇನೋ ಇಲ್ಲ ಏನಿಲ್ಲ, ನನ್ನ ಬಿಟ್ಟು ಕೈ ಕೊಟ್ಟು ಹೋದ್ಲು ಏನೋ ಇವ.
ಅಮಾರ ಅಮಾರ.
ಓ, ಏನಪ್ಪ?
ಅಮಾರ, ಕಿರಾಣಿ ಅಂಗಡಿಯಾಗಿಂದು ರೊಕ್ಕ ಸಾಕಟ್ಟಾಗೈತ್ರಿ, ಕೊಟ್ಟೇನೇ ಇಲ್ಲ. ಕೊಡ್ತೇನೆ ಅಂತಂದ್ರಿ, ಕೊಟ್ಟೇನೂ ಇಲ್ಲ ಏನೂ ಇಲ್ಲ. ಅದಕ್ಕೆ ನಿಮ್ಮ ಮಗಳು ಬಂದು ಎಲ್ಲ ಓದ್ದಾಳ ಭಾಗ್ಯ, ಅವ್ರು ಒಂದು ರೂಪಾಯಿನೂ ಕೊಟ್ಟಿಲ್ಲ ಅಂತ ನಮ್ಮ ಅಂಗಡಿ ಓನರು ಕಳಿಸಿದಾರೆ.
ಹೌದೇನಪ್ಪ? ಆಯ್ತು ಬಪ್ಪ, ಆಕೆ ಬರಾನ ಹೇಳ್ತಾನೆಪ್ಪ. ಏನು ಮಾಡೋದು, ಎಲ್ಲೋ ಕೆಲ್ಸಕ್ಕಂತ ಹೋಗೈತಿ, ಇನ್ನ ಮನೆಗೆ ಬಂದಿಲ್ಲ. ಏನಾಗೈತೋ ಏನೋ, ಹರಿದ ಹೆಣ್ಣು ಮಗಳು ಬೇರೆ, ಹಿಂಗಾಗಿ ಏಕಿದ ಚಿಂತೆ ಹತ್ತು ಬಿಟ್ಟೈತಿ ನನಗೆ.
ಹೌದಾ ಅಮ್ಮರೇ, ಸರಿ ಅಮ್ಮರೇ, ಇನ್ನು 2 ದಿನದಾಗ ಕೊಡ್ಬೇಕಂತ ಹೇಳಿದಾರೆ ನೋಡ್ರಿ ಓನರ್. ಮತ್ತು ಇಲ್ಲಂದ್ರೆ ಮನೆಗೆ ಬಂದು ಜಗಳಕ್ಕೆ ನಿಂದಿರ್ತಾರ ಅನ್ನತ್ತಾರ. ನಾನಾರ ಏನು ಮಾಡಲಿ, ಹೇಳ್ಬಾ ಅಂದ್ರೆ ಬನ್ನಿ.
ಆಯ್ತು ಬಯಪ್ಪ, ಹೇಳ್ತೀನಿ.
ಸರಿ. ಹ್ಞೂ, ಎಲ್ಲಿ ಹೋಗ್ಯಾಳ ಮುದುಕಿ ನಿನ್ನ ಮೊಮ್ಮಗಳು?
ನೀ ಯಾರಪ್ಪ?
ನಿನ್ನ ಮೊಮ್ಮಗಳು ನಮ್ಮ ಮನೆ ಕೆಲ್ಸಕ್ಕೆ ಬರ್ತಿದ್ಲು. ನಿನ್ನ ದವಾಖಾನಿಗೆ ತೋರ್ಸಾಕಂಥೇಳಿ ನನ್ನ ಹತ್ರ 50,000 ರೂಪಾಯಿ ಇಸ್ಕೊಂಡಾಳ. ಇನ್ನತ್ತನಾದರೂ ಒಂದು ರೂಪಾಯಿ ಕೊಟ್ಟಿಲ್ಲ. ನಮ್ಮ ಮನೆ ಕೆಲ್ಸಕ್ಕೂ ಬರೋದು ಬಿಟ್ಟಾಳ ಈಗ ಒಂದು ವಾರ ಆತು. ಅದಕ್ಕೆ ಅದ್ರಾಗ ಮುರಿತಾ ಮುರಿತಾ ಈಗ ಏನಿಲ್ಲ ಅಂದ್ರೂ 30,000 ರೂಪಾಯಿ ಉಳ್ದೈತಿ. 20,000 ರೂಪಾಯಿ ಮುರಿದಾಳ, ಇನ್ನೂ 30,000 ರೂಪಾಯಿ ಕೊಡೋದಿತ್ತು. ಆದ್ರೆ ಈಗ ಕೆಲಸನೂ ಬಿಟ್ಟಾಳ, ರೊಕ್ಕೂ ಇಲ್ಲ ಬಡ್ಡು ಇಲ್ಲ ಅಂದ್ರೆ ಹೆಂಗೆ? ಅದಕ್ಕೆ ಮನೆಗೆ ನಾನು ಬಂದೆ ನೋಡಿ, ಮನೆ ಹುಡುಕೊಂತ ಹುಡುಕೊಂತ ಬರ್ಕೊಡ್ದ ರಗಡಾಗ ಹೋಯ್ತಮ್ಮ. ಏನು ಏನು ಹಕ್ಕಿಕತಿ ನಿನ್ನ ಮೊಮ್ಮಗಳ್ದ?
ಹೌದೇನಪ್ಪ, 50,000 ಇಸ್ಕೊಂಡಿದ್ದೇನಪ್ಪ ನನ್ನ ದವಾಖಾನಿಗೆ. ಆಯ್ತು ಬಯಪ್ಪ, ಆಕೆ ಒಂದು ವಾರ ದಗದದ ಅಂತೇಳಿ ಯಾವುದೋ ಊರಿಗೆ ಹೋಗ್ತೇನಂತ ಹೇಳಿ ಹೋಗಿದ್ದಾಳೆ. ಆಕೆ ಬಂದ ಕೂಡ ಈ ಸದ್ ಕೊಡಕಸ್ತೀನಿ, ಇಲ್ಲ ನಿಮ್ಮ ಮನೆ ಕೆಲ್ಸಕ್ಕೆ ಕಳಿಸ್ತೀನಿ.
ಹ್ಞೂ, ಆಯ್ತು ಆಯ್ತು. ಮತ್ತು ಹಿಂಗೂ ಮಾಡಿ ನೀನು ಓಡಿ ಹೋದೆ ಅಂದ್ರೆ ನಾವೇನು ಬಗ್ನಿಗೆ ಊಟ ಇಟ್ಕೋಬೇಕನ ಏನು? ನೋಡು, ನಮ್ಮ ರೊಕ್ಕ ನಮಗೆ ಬರ್ಬೇಕು, ಇಲ್ಲ ಎಲ್ಲಿದ್ರು ಬಿಡುದಿಲ್ಲ ಮುದುಕಿ.
ಆಯ್ತು ಬರಪ್ಪ, ಕೊಡಿಸ್ತೀನಿ. ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ? ಮಂಜು ಮನೇಲಿ ಇದ್ದಾಳಲ್ಲ ಭಾಗ್ಯ, ಭಾಗ್ಯನ ಅಜ್ಜಿ ನಾನೇ ಇರ್ತೀನಿ ಅಮ್ಮ. ನನಗೆ ಪಾಪ ಅದು ದವಾಖಾನಿಗೆ ದುಡ್ಡು ಅದು ಬೇಕು ಅಂತ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗಿರ್ತಾಳೆ. ನಾವು ಭಾಳ ಬಡವ್ರು ಇರ್ತೀವಿ. ಹಿಂಗೆ ನೋಡ್ರಿ, ನಾನು.
ನನ್ನ ಹೆಸರು ಸುಕನ್ನಿ. ಅಯ್ಯಪ್ಪ ದೇವ್ರೆ, ಎಲ್ಲಿ ಹೋದ್ಲು ನನ್ನ ಮೊಮ್ಮಗಳ? ಏನಾಯ್ತು ಅವಳ ಜೀವನಕ್ಕೆ? ಇಲ್ಲ, ನನ್ನ ಮೊಮ್ಮಗಳಿಗೆ ಯಾರು ಆಧಾರ ಇಲ್ಲ, ದಿಕ್ಕಿಲ್ಲ. ಎಲ್ಲೋಯ್ತು ಹರಿದ ಹುಡುಗಿ? ಏನು ಮಾಡ್ಕೋತ ಹುಚ್ಚು ಹುಡುಗಿ ನನ್ನ ಸಂಬಂಧ? ಬ್ಯಾಡವಾ ಬೇಡ. ಎಷ್ಟನ್ನಿ ಮದ್ವೆ ಮಾಡ್ಕೊಂಬಿಡವ ನೀನು, ನನ್ನ ಸಂಬಂಧ ನೀ ಹಂಗೆ ಇರಬೇಡ. ಹರಿದ ಹುಡುಗಿ ಅದಿ, ಎಲ್ಲಾರ ಹೋದಲ್ಲೇ ಬಂದಲ್ಲಿ ಏನಾರು ತೊಂದರೆ ಆದ್ರೆ ಏನು ಮಾಡೋದು ನನ್ನ ಮೊಮ್ಮಗಳ ಅಂತ ಹೇಳಿರಿ. ಒಟ್ಟೆ ತಿಳ್ಕೊಳ್ಳಲ್ಲ, ಒಟ್ಟೆ ತಿಳ್ಕೊಳ್ಳಲ್ಲ. ನನಗೆ ಏನು ಮಾಡ್ಬೇಕು ತಿಳಿವತ್ತು. ನನ್ನ ಮೊಮ್ಮಗಳು ಎಲ್ಲಿದಾಳು, ಎಲ್ಲಿ ಹೋಗ್ಯಾಳು, ಫೋನ್ ಇಲ್ಲ ಏನಿಲ್ಲ. ಬಡ ಬಡ ಹೋಗ್ಬೇಕಪ್ಪ. ಹೊಲ ನೋಡ್ರಿ, ನಾ ಕಂಡಪಟ್ಟಿ ದೂರ ಐತಿ, ಎಷ್ಟು ದೂರ ಐತೆ ಏನೋ.
ಏನವ ಮುದುಕಿ, ಕಟ್ಟಿ ಕುಂತಿಲ್ಲ?
ಅದು ಏನು ಬಾಪ, ಅದು ಶಂಕರಪ್ಪ, ಶಂಕರಪ್ಪ.
ಏನು ಹೇಳ ಮುದುಕಿ?
ಅದು ಎಲ್ಲಾರು ನನ್ನ ಮೊಮ್ಮಗಳನ್ನ ನೋಡಿಯನಪ್ಪ?
ಇಲ್ವಲ್ಲ, ಯಾಕೆ ಏನಾಯಿತು?
ಇಲ್ಲ, ಅದೇನೋ ಚಲೋ ಕೆಲಸ ಸಿಕ್ತು, ಒಂದು ವಾರ ಅಷ್ಟ ಬರ್ತೀನಿ ಅಮ್ಮ ಅಂತ ಹೇಳಿ ಹೋದಾಕಿ ಮನೆ ಸನಿಕ್ಕೂ ಇಲ್ಲ, ಎಲ್ಲೂ ಇಲ್ಲ. ಅದಕ್ಕೆ ಎಲ್ಲಾರು ನೋಡಿ ಏನಪ್ಪ ಅಂತ ಕೇಳತ್ತಾನೆ.
ಹಂಗ ಎಲ್ಲಾರ ಕೆಲ್ಸಕ್ಕೆ ಹೋಗಿರ್ಬೇಕು. ಮತ್ತು ಅಕ್ಕಿ ಅಂತೇಳು ಫೋನ್ ಇಲ್ಲನೋ, ನಿನ್ನಂತೇಳು ಫೋನ್ ಇಲ್ಲ, ಮತ್ತೆ ಹೆಂಗೆ ಗೊತ್ತಾಗಬೇಕು? ಇರಲಿ ಬಿಡು, ಏನು ಬರ್ತಾಳೆ, ಏನು ಚಿಂತೆ ಮಾಡ್ಬೇಡ, ಆರಾಮ ಉಣ್ತಿಂದಿರು. ಬರ್ಲೇನ ನಾನು ಹೊಲಕ್ಕೆ ಎಳ್ಯಾಕತ್ತೆ ಮುದುಕಿ?
ಹ್ಞೂ ಹ್ಞೂ ಆಯ್ತು ಅಪ್ಪ.
ಪಾಪ ಮುದುಕಿ ಮೊಮ್ಮಗಳು ಇಬ್ಬರ ಜೀವನ ಮಾಡ್ತಾರೆ. ಇವ್ರ ಹಣೆ ಬರ ಎಂತಾದ್ ನೋಡು. ಈ ಮುದುಕಿಗೆ ನೋಡ್ರೆ ಹಾರ್ಟ್ ಆಪ್ರೇಷನ್ ಮಾಡ್ಬೇಕಂತ ಮೊಮ್ಮಗಳು ಓಡಿ ಆಡತ್ತಾಳ. ಈ ದೇವರು ಗಂಡು ದಿಕ್ಕಿಲ್ದ ಮನೆ ಹೆಂಗೆ ಮಾಡಿಬಿಟ್ಟ ನೋಡು. ಅದಕ್ಕೆ ಅನ್ನೋದು ಮನೆಗೆ ಒಂದು ಗಂಡು ದಿಕ್ಕಬೇಕು ಅಂತ.
ಯಾರನ್ನ ಕೇಳಿದ್ರು ನನ್ನ ಮೊಮ್ಮಗಳನ್ನ ನೋಡೇನೇ ಇಲ್ಲ ಅಂತಾರೆ. ಇದು ಯಾವ ರೂಮು ಏನೋ? ಈ ರೂಮ್ ನೋಡ್ತಾ ಇದ್ರ ಇದು ಅವ್ರ ಅವ್ವಂದಿರ್ಬೇಕು ಅಂತ ಅನ್ಸುತ್ತೆ.
ಆಂಟಿ, ನೀ ಇಲ್ಲದಿಯಾ?
ಹ್ಞೂ ಬಂದ್ರೇನ? ಎಲ್ಲಿ ಹೋಗಿದ್ರಿ ನೀವು? ನಾನು ಬಿಟ್ಟು ಎಲ್ಲಿ ಹೋಗಿದ್ರಿ? ನೀವು ಇಲ್ದಕ್ಕೆ ನಂಗೆ ಒಂದು ಕ್ಷಣನೂ ಇರೋಕ್ಕಾಗತ್ತಿರ್ಲಿಲ್ಲ ಈ ಮನೇಲಿ, ಜೀವ ಗಮನಿಸ್ತಾ ಇರಲಿಲ್ಲ. ಎಲ್ಲಿ ಹೋಗಿದ್ರಿ ನೀವು?
ಆಂಟಿ, ನಾವು ಅಜ್ಜಿ ಮನೆಗೆ ಹೋಗಿದ್ದು, ಮಮ್ಮಿ ನಾನು. ಮಮ್ಮಿನೂ ಬಂದಾಳ, ಅಲ್ಲಿ ಕುಂತಾಳ. ಮತ್ತ ತಮ್ಮ ಮಕ್ಕೊಂಡ, ಚಿಂಟು ಬಸ್ನ್ಯಾಗ ಬಂದವಲ್ಲ, ಅವ್ನ್ ನಿದ್ದೆ ಬಂತ ಮಕ್ಕೊಂಡಿದ್ದ. ನಾನು ಅದಕ್ಕೆ ಹುಡ್ಕಾತಿದ್ನಿ, ನೀವೆಲ್ಲೂ ಕಾಣ್ಲೇ ಇಲ್ಲ. ಯಾಕೆ ಇಲ್ಲದಿರಿ ನೀವು ಅಜ್ಜಿ ರೂಮ್ನ್ಯಾಗ?
ಇದು ನಿಮ್ಮ ಅಜ್ಜಿ ರೂಮಾ?
ಹ್ಞೂ ಆಂಟಿ. ಯಾಕ ಮಕ ಸಪ್ಪಗ್ ಮಾಡ್ಕೊಂಡಿದ್ದೀರಾ? ಯಾಕೆ ನಾವು ಓದು ಅಂತ ಬೇಜಾರ್ ಮಾಡ್ಕೊಂಡ್ರ?
ಹ್ಞೂ ಅಮ್ಮು, ನೀವು ಯಾರು ಇಲ್ದಕ್ಕ ನಂಗೆ ಮನೇಲೇ ಇರೋಕ್ಕಾಗ್ತಾ ಇರಲಿಲ್ಲ. ನಾನು ಇದೇ ರೂಮಲ್ಲಿ ಮಕ್ಕೋಲ?
ನೀವು ದಿನ ಅಪ್ಪನ ರೂಮಲ್ಲಿ ಮಕ್ಕೋತಿರಲ್ಲ, ನಾವು ಅಲ್ಲಿ ಬೇರೆ ರೂಮಲ್ಲಿ ಮಕ್ಕೋತಾ ಇದ್ವಿ. ಫಸ್ಟ್ ಅಪ್ಪ ಮಕ್ಕೋತಿದ್ದ ಅಲ್ಲಿ, ನಾವು ಇಲ್ಲಿ ಮಲ್ಕೋತಿದ್ವಿ. ಅಲ್ಲಿ ಎರಡು ಕಾಟ ಇದಾವಲ್ಲ ಅಲ್ಲಿ. ಆದ್ರೆ ಈಗ ನೀವು ಅಲ್ಲಿ ಮಲ್ಕೊಳತ್ತೀರ, ಮತ್ತ ನಾವು ಅಲ್ಲಿ ಅಪ್ಪ ಮಕ್ಕೋತಿದ್ದಲ್ಲ ದೊಡ್ಡ ಬೆಡ್ ಮೇಲೆ, ಅಲ್ಲಿ ಮಕ್ಕೊಳತ್ತೀವಿ. ಇದು ಅಜ್ಜಿ ರೂಮು, ಇಲ್ಲಿ ಯಾರು ಮಕ್ಕೊಳಲ್ಲ, ಅಜ್ಜಿ ಅಷ್ಟೇ ಮಕ್ಕೋತಿದ್ಲು ಗೊತ್ತಾ?
ಹೌದಾ? ನಾನು ಇಲ್ಲೇ ಮಲ್ಕೋತೀನಿ, ಸ್ವಲ್ಪ ಹೊತ್ತು ಸುಸ್ತಾಗ್ತೈತೆ, ಮಕ್ಕೊಳ್ಳ? ಸ್ವಲ್ಪ ಹೊತ್ತು ಮಕ್ಕೋತೀನಿ.
ಆಂಟಿ, ಮಕ್ಕಳಿ.
ನನ್ನ ಮಗನಿಂದ ಈ ಹುಡುಗಿಗೆ ಅನ್ಯಾಯ ಆಗ್ಬಿಡ್ತಲ್ಲ. ಈ ಹುಡುಗಿನ ಇನ್ನು ಅವನ ಜೊತೆ ಹೇಗೆ ಮದುವೆ ಮಾಡೋದು? ನನ್ನ ಮಗ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳ್ತೀನಿ. ನನ್ನ ಮಗನ ಕ್ಷಮಿಸಿ ಮದುವೆ ಆಗ್ಬಿಡು. ಯಾಕಂದ್ರೆ ಆ ನರಕ ಅವನು ನೋಡ್ಬಿಟ್ಟಿದ್ದಾನೆ. ಆ ಹೊಲಸು ಹೆಂಡತಿ ಸರಿ ಇಲ್ಲ, ನನ್ನನ್ನೇ ಕೊಂದ್ಬಿಟ್ಲು. ನನ್ನ ಮಗನ ಮದುವೆ ಆಗ್ಬಿಡ್ತೀಯ, ಆಗ್ಬಿಡ್ತೀಯ ನಮ್ಮ ಭಾಗ್ಯ. ತಿಳಿದೋ ತಿಳಿದೇನೋ ನನ್ನ ರೂಮಲ್ಲಿ ಬಂದು ಮಲ್ಕೊಂಡಿದ್ಯಾ, ಅದಕ್ಕೆ ನಾನು ಇಲ್ಲಿ ಬಂದು ಹೇಳ್ತಾ ಇದ್ದೀನಿ, ನನ್ನ ಮಗನ ಮದುವೆ ಆಗ್ಬಿಡು. ನನ್ನ ಮಗನಿಗೆ ನನ್ನ ಮೊಮ್ಮಕ್ಕಳಿಗೆ ಒಂದು ಒಳ್ಳೇದು ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನಿನ್ನ ಮನಸ್ಸು ತುಂಬ ಒಳ್ಳೇದಿದೆ, ಆಗ್ತೀಯಾ ಭಾಗ್ಯ? ಅಯ್ಯೋ, ಇಲ್ಲಿ ಏನು ನೋಡ್ದಿನ? ಈ ಯಾರು ನನ್ನ ತಲೆ ಹಿಡ್ಕೊಂಡು ಮಾತು ಹೇಳ್ದಂಗಾಯ್ತಲ್ಲ, ಏನಿದು? ಅಯ್ಯೋ, ಏನಿದು? ಅಯ್ಯೋಮಯ್ಯ, ಎಲ್ಲಿ ಇವ್ರು ದೆವ್ವಗಿವಾಗಿ ನನ್ನ ಪಕ್ಕದಲ್ಲಿ ಬಂದು ಕೂತಾರ ಏನು? ಅಯ್ಯೋ, ಒಂದು ಕ್ಷಣ ನಾ ಇಲ್ಲಿ ಹೊರಟೋಗ್ತೀನಿ, ಹೊರಟೋಗ್ತೀನಿ. ಆದ್ರೂ ಏನೋ ಹೇಳ್ದಂಗಾಯ್ತಲ್ಲ, ಏನದು ಗೊತ್ತಾಗ್ತಾ ಇಲ್ಲ. ಅಯ್ಯೋ, ಬಾಗ್ಲಾಗ್ತಲ್ಲ.